ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ ಮೂವತ್ತು. ಸುಮತಿನಾಥ್ ಜೈನ್ ನವಯುವಕ ಮಂಡಲ mysuru ಇವರು ದೇವರಾಜ್ ಮೊಹಲ್ಲಾದಲ್ಲಿರುವ ಮಹಾರಾಣಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಎರಡು ವರ್ಷಗಳ ಕಾಲ ದತ್ತು ಪಡೆದರು. ಮಹಾಮಂತ್ರದ ನಂತರ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ನಂತರ ಬಾಲಕಿಯರಿಗೆ ಅಧ್ಯಯನ ಸಾಮಗ್ರಿಗಳನ್ನು ವಿತರಿಸಿದರು. ಮಂಡಳಿಯ ಅಧಿಕಾರಿ ಶಾಲೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ ಇತ್ಯಾದಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದಾಗಿ ಭರವಸೆ ನೀಡಿದರು. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ಬಗ್ಗೆಯೂ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸುಮತಿನಾಥ್ ಜೈನ್ ಶ್ವೇತಾಂಬರ ಮೂರ್ತಿ ಪೂಜಾ ಸಂಘದ ಅಧ್ಯಕ್ಷ ಬೈರುಮಲ್ ರಾಠೋಡ್, ಕಾರ್ಯದರ್ಶಿ ಕಾಂತಿಲಾಲ್ ಗುಲೇಚ, ನವಯುವಕ್ ಮಂಡಲದ ಅಧ್ಯಕ್ಷ ಜಯಕುಮಾರ್ ಸಲೇಚ, ಉಪಾಧ್ಯಕ್ಷ ವಿನೋದ್ ಓಸ್ವಾಲ್, ಕಾರ್ಯದರ್ಶಿ ಲಲಿತ್ ರಾಠೋಡ್, ಜಂಟಿ ಕಾರ್ಯದರ್ಶಿ ಆನಂದ್ ಸಲೇಚ, ಮಾಜಿ ಅಧ್ಯಕ್ಷ ಪ್ರವೀಣ್ ಲುಂಕಡ್, ಮಾಜಿ ನಗರ ಪಾಲಿಕೆ ಸದಸ್ಯ ನಾಗಭೂಷಣ್, mysuru ಜಿಲ್ಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಎಸ್ಪಿ ಜವರೇಗೌಡ, ಪ್ರಾದೇಶಿಕ ಶಿಕ್ಷಣಾಧಿಕಾರಿ ಸಿಎನ್ ರಾಜು, ಪ್ರಾಂಶುಪಾಲ ಪಿ ಸೋಮಣ್ಣ, ಉಪ ಪ್ರಾಂಶುಪಾಲ ಟಿಎಸ್ ತಿರುಮಲಾಂಬ, ಶಿಲ್ಪಾ ಪಿ ಸೇರಿದಂತೆ ಹೆಚ್ಚಿನ ಸಂಖ್ಯೆಯ ಸದಸ್ಯರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು ನಾವು ಇಲ್ಲಿ ಮಹಾರಾಣಿ ಹೈಸ್ಕೂಲು ಮತ್ತು ಮಹಾರಾಣಿ ಪ್ರೈಮರಿ ಸ್ಕೂಲ್ ಒಂದು ದತ್ತು ತಗೊಂಡಿದ್ದೀವಿ. ನಮ್ಮ ಶ್ರೀ ಸುಮತಿನಾಥ್ ಜೈನ್ ನವಯುವಕ್ ಮಂಡಲ್ ಇಂದ ಸುಮಾರು ಒಂದು ಹೈಸ್ಕೂಲಲ್ಲಿ ತೊಂಬತ್ತೈದು ಮಕ್ಕಳು ಮತ್ತು ಪ್ರೈಮರಿಯಲ್ಲಿ ಒಂದು ಎಂಟು ಮಕ್ಕಳಿದ್ದಾರೆ. ಆ ಸ್ಕೂಲನ್ನ ನಾವು ದತ್ತು ತಗೊಂಡು ಇವತ್ತು ಅದರದ್ದು ಉದ್ಘಾಟನೆ ಉದ್ಘಾಟನೆ ಇತ್ತು. ಮುಂದೆ ಇನ್ನ ಅವ್ರ ಜೊತೆ ಮಾತಾಡಿ ಆಕ್ಷನ್ ಪ್ಲಾನ್ ಅಲ್ಲಿ ನೋಡಿ ಆ ಸ್ಕೂಲ್ಗೆ ಏನೇನು ಇಂಪ್ರೂವ್ಮೆಂಟ್ಸ್ ಮಾಡಬೇಕು ಅದನ್ನೆಲ್ಲ ಇಂಪ್ರೂವ್ಮೆಂಟ್ಸ್ ಮಾಡೋದು ಅಂತ ನಾವೊಂದು ಭರವಸೆ ಕೊಟ್ಟಿದ್ದೀವಿ. ಮುಂದೆ ಅದನ್ನ ಆ, ಆ ಕೆಲಸನ ಏನಿದೆ ಅದನ್ನ ತಗೋತೀವಿ ನಮ್ಮ ಶ್ರೀ ಸುಮತಿನಾಥ್ ಜೈನ್ ನವಯುವಕ್ ಮಂಡಲ್ ಆ, ಕಡೆಯಿಂದ. ನಾನು ಜಯಕುಮಾರ್, ಅಧ್ಯಕ್ಷ, ಶ್ರೀ ಸುಮತಿನಾಥ್ ಜೈನ್ ನವಯುವಕ್ ಮಂಡಲ್, mysuru. ಮೇಲೆ ಇದೆ ಹೆಸರು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಮ್ಮ ಶಾಲೆಯಲ್ಲಿ ಮಹಾರಾಣಿ ಸರ್ಕಾರಿ ಪ್ರೌಢಶಾಲೆ ಎಂಬ ದಲ್ಲಿ ಶ್ರೀ ಸುಮತಿನಾಥ್ ಎಂಬ ಜೈನ್ ಎಂಬ ನವಯುವಕ ಮಂಡಳಿಯಲ್ಲಿ ದತ್ತು ಕಾರ್ಯಕ್ರಮವನ್ನು ನಡೆಸಿಕೊಳ್ಳುತ್ತಿದ್ದಾರೆ. ಅವರು ನಮಗೆ ಬುಕ್ಸ್ ಎಲ್ಲಾನು ಕೊಟ್ಟರು, ಮತ್ತೆ ನಮ್ಮ ಸ್ಕೂಲ್ ಬಗ್ಗೆ ಎಜುಕೇಶನ್ಗೆಲ್ಲ ಚೆನ್ನಾಗಿ ಮಾತಾಡಿದ್ರು. ಮತ್ತೆ ನಮ್ಮ ಸ್ಕೂಲ್ದು ಇನ್ನೂ ಎಜುಕೇಶನ್ ಇನ್ನೂ ಡೆವಲಪ್ ಆಗಬೇಕು ಅಂತ ಹೇಳೋರೆ, ಮತ್ತೆ ಮಕ್ಳುಗಳು ಇನ್ನೂ ಜಾಸ್ತಿ ಸೇರಿಸ್ಬೇಕಂತಲೇ ಹೇಳೋರೆ. ಆಮೇಲೆ ಟೆಂತಲ್ಲಿ ಜಾಸ್ತಿ ಮಾರ್ಕ್ಸ್ ತೆಗೆದ್ರೆ ನಮ್ಮ ಕಡೆಯಿಂದ ನಿಮ್ಗೆ ಅವಾರ್ಡ್ ಕೂಡ ಕೊಡಿಸ್ತೀನಿ ಅಂತಲೇ ಹೇಳವ್ರೆ. ಆಮೇಲೆ ಟೆಂತಲ್ಲಿ ಎಲ್ಲರೂ ಚೆನ್ನಾಗಿ ಮಾರ್ಕ್ಸ್ ತೆಗೀರಿ ಅಂತನೂ ವಿಶ್ ಮಾಡ್ಬಿಟ್ಟು ಹೋಗವ್ರೆ. ನನ್ನ ಹೆಸರು ಐಶ್ವರ್ಯ ಅಂತ, ನೈನ್ತ್ ಸ್ಟ್ಯಾಂಡರ್ಡ್. ಅವ್ರು ಕೊಟ್ಟಿದ್ದಕ್ಕೆ ನಮ್ಮ ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಅನಿಸ್ತೈತೆ. J P Nagar.
ಎಲ್ಲರಿಗೂ ನಮಸ್ಕಾರ. ಈ ದಿನ ಶ್ರೀ ಸುಮತಿನಾಥ್ ಜೈನ್ ನವಯುವಕ ಮಂಡಲ ವತಿಯಿಂದ ಈ ಒಂದು ದತ್ತು ತೋಳ ಸ್ಕೂಲ್ ದತ್ತು ತೋಳದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಇಲ್ಲಿ ಈ ಸ್ಕೂಲಲ್ಲಿ ಸುಮಾರು ತೊಂಬತ್ತು ಮಕ್ಕಳು ಈ ಸ್ಕೂಲ್ ಕ್ಲಾಸಲ್ಲಿ ಇದ್ದಾರೆ. ಇವರೆಲ್ಲರಿಗೂ ನಾವು ಒಂದು ಬುಕ್ಸು ಮತ್ತೆ ಬೇರೆ ಬೇರೆ ಫೆಸಿಲಿಟೀಸ್ನ ಕೊಡೋ ಮುಖಾಂತರ ನಾವು ಈ ಒಂದು ಕಾರ್ಯಕ್ರಮವನ್ನು ಇನ್ನು ಬರೋ ಎರಡು ವರ್ಷದಲ್ಲಿ ಅನೇಕ ಕಾರ್ಯಕ್ರಮವನ್ನು ಇಲ್ಲಿ ಮಾಡಬೇಕು ಅಂತ ನಮ್ಮ ಸುಮತಿನಾಥ್ ಜೈನ್ ನವಯುವಕ ಮಂಡಲ ವತಿಯಿಂದ ಮಾಡ್ಕೊಂಡು ಬರ್ತೇವೆ ಅಂತ ಒಂದು ಭರವಸೆ ಕೊಡ್ತೇವೆ. ಹಾಗೂ ನಾವು ಸುಮತಿನಾಥ್ ಜೈನ್ ನವಯುವಕ ಮಂಡಲ ವತಿಯಿಂದ ಅನೇಕ ಕಾಮಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಎಜುಕೇಷನಲ್ಲಿ ಅಥವಾ ಬೇರೆ ಬೇರೆ ಫೀಲ್ಡಲ್ಲಿ ಅನೇಕ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ವಿಶೇಷ ವಿದ್ಯಾದಾನ ಕಾರ್ಯಕ್ರಮದಲ್ಲಿ ಇವತ್ತು ಈ ಸ್ಕೂಲ್ ಪ್ರಿಮಿಸಸ್ ಅಲ್ಲಿ ಈ ಪ್ರೋಗ್ರಾಮ್ ಅನ್ನು ಹಮ್ಮಿಕೊಂಡಿದ್ದೇವೆ. ನಮಸ್ಕಾರ. ಪ್ರವೀಣ್ ಜೈನ್, ಪೂರ್ವ ಅಧ್ಯಕ್ಷ, ಶ್ರೀ ಸುಮತಿನಾಥ್ ಜೈನ್ ನವಯುವಕ್ ಮಂಡಲ್, mysuru.
ಸಮಾಜ ಮತ್ತು ನಮ್ಮ ಶಿಕ್ಷಣ ಇಲಾಖೆ ಈಗಾಗಲೇ ನಾವೆಲ್ಲ ಸಂಬಂಧ ಬೆಳೆಸ್ಬಿಟ್ಟಿದ್ದೀವಿ. ಹೇಗೆ ಅಂದ್ರೆ, ನಾವು ಗುರುಭವನ ಬಿಟ್ಕೊಟ್ಟಿದ್ದವ್ರಿಗೆ ನವಮಾಸ ಪೂಜೆಯನ್ನ ಮಾಡಕ್ಕೆ ಸುಮಾರು ಆ ಮೂರು ತಿಂಗಳು, ಮೂರು ತಿಂಗಳು, ಆರು ತಿಂಗಳು, ಐದು ತಿಂಗಳು, ಐದು ತಿಂಗಳು ನಾವು ಒಂದು ನಮ್ಮ ಗುರುಭವನ ಬಿಟ್ಟು ಅವರು ಅವ್ರು ಕೊಟ್ಟ ಮೇಲೆ ನಮ್ಮ ಗುರುಭವನ ಕೂಡ ನಮ್ಗೀಗ ಸಂಪೂರ್ಣವಾದ ಕ್ರೋಢೀಕರಣ ಆಯ್ತು. ನಾವು ಸ್ವಲ್ಪ ಈಗ ಇಂಪ್ರೂವ್ ಮಾಡ್ತಾ ಇದೀವಿ. ಅದರಿಂದ ನಿಮಗೆ ಧನ್ಯವಾದಗಳು, ಅಭಿನಂದನೆಗಳು. ಈಗಲೂ ಕೂಡ ನಿಮ್ಮ ಸಂಘದ ಅಧ್ಯಕ್ಷರು, ನಿಮ್ಮ ಜೈನ ಸಮಾಜದ ಅಧ್ಯಕ್ಷರು ಅವರು ಕೂಡ ಕೇಳಿದ್ದಾರೆ, ಈಗ ಪಕ್ಕದಲ್ಲಿರುವಂತ ಜಾಗದ ಜಾಗದಲ್ಲಿ ಬಾಡಿಗೆನೆಗೆ ಕೊಟ್ಕೊ ಕೊಡ್ತೀವಿ ನಾವು, ನೀವು ತಕೊಂಡು ಅದಕ್ಕೆ ನಾವು ಅಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿದ್ದಾರೆ. ಆಯ್ತು, ನಾನು ಕೊಡ್ತೇನೆ ಅಂತ ಒಪ್ಕೊಂಡಿದ್ದೀನಿ. ಅದನ್ನ ಈಗಾಗಲೇ ಮಾಡ್ತಾ ಬಂದಿದ್ದೀರಿ ನಮ್ಮ ಜೈನ ಸಮಾಜದವರು. ಈಗ ಇದರಲ್ಲಿ ನಮ್ಮ ಸುಮತಿನಾಥ ಜೈನ್ ಮೂರ್ತಿ ಪೂಜಕ ಸಂಘ ಇವರು ನಮ್ಮ ಸರ್ಕಾರಿ ಪ್ರೌಢಶಾಲೆಯನ್ನ ದತ್ತು ತೆಗೆದುಕೊಂಡು ಮೂಲಭೂತ ಸೌಲಭ್ಯಗಳನ್ನ ಅಭಿವೃದ್ಧಿಪಡಿಸೋದಲ್ಲದೆ ಮಕ್ಕಳ ದಾಖಲಾತಿ ಹಾಜರಾತಿನೂ ಕೂಡ ಇಂಪ್ರೂವ್ ಮಾಡಬೇಕು. ಅದನ್ನು ಕೂಡ ಅದು ಈಗ ಒಂದು ಒಂದು ಪ್ರೌಢಶಾಲೆ ಅಂದ್ರೆ ಅಲ್ಲಿ ಮಕ್ಕಳ ದಾಖಲಾತಿನೂ ಕೂಡ ಇರಬೇಕಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘ, ಬೇರೆ ಬೇರೆ ಸಂಘ ಸಂಸ್ಥೆಯವರು ನಮ್ಮ ಜಿಲ್ಲೆಯಲ್ಲಿ ಶಾಲೆಗಳನ್ನ ದತ್ತು ತೆಗೆದುಕೊಂಡು ಇಂಪ್ರೂವ್ ಮಾಡ್ತಾ ಇದೆ ಸರ್ಕಾರಿ ಶಾಲೆಗಳ. ಅದರಲ್ಲಿ ನಿಮ್ಮದು ಒಂದು ಈಗ ಮಾಡ್ತಾ ಇದ್ದೀರಿ. ಖಂಡಿತ ನಮ್ದು ಸಂಪೂರ್ಣ ಸಹಕಾರ ಇದೆ. ನೀವು ಇಲ್ಲಿ ಮೂಲಭೂತ ಸೌಲಭ್ಯ ಇಲ್ಲ ಅನ್ನೋ ಅವರು ಆಕ್ಷನ್ ಪ್ಲಾನ್ ಮಾಡಿಕೊಡ್ತಾರೆ ನಮ್ಮ ಹೆಡ್ ಮಾಸ್ಟರ್ ಏನೇನು ಬೇಕು ಅಂತೇಳಿ. ಅದ್ರ ಜೊತೆಗೆ ನಮ್ಮ ದಾಖಲಾತಿನೂ ಕೂಡ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ದಾಖಲಾತಿಯನ್ನು ಕೂಡ ಹೆಚ್ಚು ಮಾಡೋದಕ್ಕೆ ನಾವು ಕೂಡ ನಿಮ್ಮ ಜೊತೆ ಬರ್ತೇವೆ. ಮನೆ ಮನೆಗಳಿಗೆಲ್ಲ ಭೇಟಿ ಮಾಡಿ ನಾವು ದಾಖಲಾತಿನೂ ಕೂಡ ಹೆಚ್ಚು ಮಾಡೋಣ ಅಂತ ಹೇಳ್ತಾ, ಇಲ್ಲೇ ಪಕ್ಕದಲ್ಲಿ ಒಂದು ನಮ್ಮದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೆ, ಅಲ್ಲಿ ಮಕ್ಕಳು ಕಡಿಮೆ ಸಂಖ್ಯೆ ಇದೆ, ಅದನ್ನು ಕೂಡ ಇಂಪ್ರೂವ್ ಮಾಡೋಣ ಅಂತ ಅದನ್ನು ಕೂಡ ದತ್ತು ತೆಗೆದುಕೊಂಡು ಅಭಿವೃದ್ಧಿಯನ್ನ ಪಡಿಸಬೇಕು. ಇದು ಒಂದು ಒಳ್ಳೆ ಉತ್ತಮವಾದ ಕಾರ್ಯ.
ನವ ಯುವಕ ಮಂಡಳಿ ವತಿಯಿಂದ mysuru ನಗರದಲ್ಲಿ ಬಹಳ ಪ್ರಸಿದ್ಧಿ ಪಡೆದಂಥ ಸಂಸ್ಥೆ. ಈ ಸಂಸ್ಥೆಯನ್ನ ದತ್ತು ತೆಗೆದುಕೊಂಡು ಮಕ್ಕಳಿಗೆ ನಾವು ಅವರಿಗೆ ವಿದ್ಯಾಭ್ಯಾಸಕ್ಕೆ ಏನು ಬೇಕು ಅವೆಲ್ಲವನ್ನು ಸಹಾಯ ಮಾಡ್ತೀನಿ ಅಂತೇಳಿ ಮುಂದೆ ಬಂದಿರತಕ್ಕಂಥದ್ದು ಅದು ಜಯಕುಮಾರ್ ಅವರು. ಕೆಲವು ತಿಂಗಳ ಹಿಂದೆ ಬಂದು ನನ್ನ ಹತ್ರ, ಸರ್ ನಾವು ದೇವರಾಜ ಸರ್ಕಾರಿ ಶಾಲೆ ದತ್ತು ತಗೊಳ್ಳೋ ಕೇಳ್ತಾ ಇದ್ದೀವಿ ಅಂತ. ಇಲ್ಲಪ್ಪ, ಆ ಶಾಲೆನ ನಾವು ದತ್ತು ತೆಗೆದುಕೊಂಡಿದ್ದೀವಿ, ಅದು ರಿನ್ಯೂ ಆಗಿಲ್ಲ ಅಷ್ಟೇ, ಬನ್ನಿ ಅಂತೇಳಿ ಈ ಸಂಸ್ಥೆ ಕರ್ಕೊಂಬಂದು ಇಲ್ಲಿ ಪ್ರೈಮರಿ ಶಾಲೆ ದತ್ತು ತೆಗೆದುಕೊಳ್ಳಿ ಅಂತ ಹೇಳಿದ್ರು. ಅಲ್ಲಿ ಮಕ್ಕಳು ಕಮ್ಮಿ ಇತ್ತು, ಇವತ್ತೇನು ಎಂಟತ್ತು ಮಕ್ಕಳು ಮಾತ್ರ ಇದ್ದಾವೆ. ಆಗ ಅವರು ಸ್ಟ್ರೆಂತ್ ಜಾಸ್ತಿ ಬೇಕಲ್ಲ, ಪಕ್ಕದಲ್ಲೇ ಇರುವಂಥ ಪ್ರೌಢಶಾಲೆಯನ್ನ ದತ್ತು ತಗೊಳ್ಳೋಕ್ಕೆ ಡಿ ಡಿ ಪಿ ಮತ್ತು ಬಿ ಅವರ ಹತ್ರ ಭೇಟಿ ಮಾಡಿ, ಈ ಶಾಲೆಯ ಮುಖ್ಯಸ್ಥೆ ಹತ್ರ ಭೇಟಿ ಮಾಡಿ ಅದು ಇವತ್ತು ಕಾಲ ಕೂಡ ಬಂದಿದೆ.
I am honored to stand before you today, and we all gather here to celebrate the adoption of this reputed Maharani Government High School, a collective step, responsibility and commitment to education and em- empowerment of future generations. As we adopt this school, we do not only assume responsibility for its upkeep and development, but also pledge to bring up also pledge to bring up the young minds. We believe that education plays a big role in shaping the dream of individuals, communities and nations.
ಸರ್ಕಾರದ ಕೆಲಸ ಆಗುವಾಗ ಕೆಲವೊಂದು ತಾಂತ್ರಿಕ ತೊಂದರೆ ಇರ್ತದೆ ಸರ್, ಅಷ್ಟೇ. ನಾನು ನಿಜ ಕಳೆದ ನಾಲ್ಕೈದು ವರ್ಷಗಳಿಂದ ಅದು ನಿಂತೋಗಿರೋದನ್ನ ಗಮನಿಸಿದ್ದೀನಿ ನಿಜ. ಬಟ್ ಮುಟ್ಟಕ್ಕಾಗಲ್ಲ ನಾವು. ಯಾಕೆ ಮುಟ್ಟಕ್ಕಾಗಲ್ಲ ಅಂದ್ರೆ ಅದು ನನ್ನ ಹೆಡ್ಡಕ್ಕೆ ಬರಲ್ಲ.
ಅದಕ್ಕೇನ್ ಮಾಡಿದ್ವಿ, ಪರ್ಯಾಯ ಮಾಡಿದ್ವಿ. ಯಾವುದು ಕುಡಿಯೋ ನೀರನ್ನ ಎಂ ಪಿ ಅವರ ಕೋಟ, ನೀವು ನೀವು ನನ್ನ ಜೊತೆ ಇದ್ರಿ, ಎಂ ಪಿ ಅವ್ರನ್ನ ಹಿಡಿದು ಆ ಕೆಲಸ ಮಾಡಿಸಿದ್ವಿ. ಕೆಲಸ ಮಾಡಿಸಿ ಹೇಗೆ ಹೊರಗಡೆ ಅವರಿಗೆ ಕಾಯಿನ ಹಾಕಿ ಇಪ್ಪತ್ತೈದು ಲೀಟರ್ದು, ಆದ್ರೆ ನಮ್ಮ ಮಕ್ಕಳಿಗೆಲ್ಲ ಪುಕ್ಕಟೆ ನೀರು ಸಿಗ್ತಾ ಇದೆ. ತುಂಬಾ ಶುದ್ಧವಾದ ಇಪ್ಪತ್ನಾಲ್ಕು ಗಂಟೆಯೂ ಸಿಗುವ ನೀರ್ ನಮಗ್ ದೊರಕ್ತಾ ಇದೆ. ಹೀಗಾಗಿ ಇದನ್ನ ರಿಪೇರಿ ಮಾಡೋ ಕೆಲ್ಸಕ್ಕೆ ನಾವು ಹೋಗ್ಲಿಲ್ಲ ಅಷ್ಟೇ. ಎರಡನೇದು, ನೀವು ನಮ್ಗೆ ಪ್ರತಿ ಸಂದರ್ಭದಲ್ಲೂ ಎಚ್ಚರಿಕೆ ಕೊಡ್ತಾನೆ ಇದ್ದೀರಿ. ಒಂದ್ ರೀತಿ ನಮ್ಗೆ ಚೆಕಿಂಗ್ ಇನ್ಸ್ಪೆಕ್ಟರ್ ನೀವು. ಹೀಗಾಗಿ ನಾವು ಎಲ್ಲೂ ಮರೆಮಾಚಕ್ಕಾಗಲ್ಲ, ಕಳ್ತನ ಮಾಡಕ್ಕಾಗಲ್ಲ ಮತ್ತು ಆ ಇನ್ನೇನೆ ಅವ್ಯವಹಾರ ಮಾಡಕ್ಕಾಗಲ್ಲ.
ಹತ್ತನೇ ಕ್ಲಾಸ್ ಮಕ್ಕಳಿದ್ದೀರಿ ಅಲ್ವಾ? ಯಾರು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತಗೋತೆ ಕೈ ಎತ್ತಿ ನೋಡುವ. Good good good. ಹಾ, ಎರಡು ನಾಲ್ಕು ಆಯ್ತು ಆಯ್ತು. ಹಾ, ಕೈ ಬಿಡಿ ಕೈ ಬಿಡಿ. ಯಾಕೆ ಹೇಳಿದೆ ಅಂದ್ರೆ ನಮ್ಮ ಸುಮಿತ್ ಸುಮತಿನಾಥ ಜೈನ ಅದು ಯೋಗ ಮಂಡಳಿ ಇದೆಯಲ್ಲ, ಸಮ ಇದ್ರದ್ದು ಸಂಘದವರು ಕಡೆಯಿಂದ ಯಾರು ಎಷ್ಟು ಮಾರ್ಕ್ಸ್ ತಗೋತಾರೆ ಮೂರು ಮಕ್ಕಳಿಗೆ ಅವಾರ್ಡ್ ಇದೆ, ಅವಾರ್ಡ್ ಹಾ ಅದೊಂದು ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಈಗ ಕಾಲೇಜು ನಮ್ಮ ಪ್ರಿನ್ಸಿಪಲ್ ಸೋಮಣ್ಣವರು ಮತ್ತು ನಮ್ಮ ಮುಖ್ಯ ಶಿಕ್ಷಕರು ಇಬ್ರು ಒಂದು ಪ್ಲಾನ್ ಮಾಡಲಿ. ಈಗ ಫಸ್ಟು ನಾನು ಸಂಘದ ಅಧ್ಯಕ್ಷರ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡಿದ್ದೀನಿ. ಫಸ್ಟು ಮೊದಲು ಅವ್ರು ಕೈ ಕೆತ್ಕೋತಾರೆ. ಅದು ಅಲ್ಲೇ ಈಗ ಕುಡಿಯೋ ನೀರಿನ ವ್ಯವಸ್ಥೆನ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅದೊಂದು ಎರಡನೇ ಕೆಲಸ ಮಾಡ್ತಾರೆ. ಇನ್ನ ಇನ್ನೊಂದು ಮೀಟಿಂಗ್ ಮಾಡ್ತಾರೆ. ಇನ್ನೊಂದು ಮೀಟಿಂಗ್ ಅಂದ್ರೆ ಆಕ್ಷನ್ ಪ್ಲಾನ್ ನೀವು ಏನು ಮಾಡಿರ್ತೀರಿ ಅದನ್ನ ಹಂತ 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 ಹಂತವಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. Okay, thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.